ಆಗ್ಬೇಕು ನಿಮ್ಗೆ ನಿಮ್ಮ ಮಗನ ಹೆಂಗೆ ಏನು ಸರ್?
ಹಾಂ, ನಮ್ಮ ಮಗನ ಜೊತೆ ಅವರು ನಮ್ಮ ಮಗನ ಕ್ಲಾಸ್ಮೇಟೇ ಸರ. ಅವರಿಬ್ಬರು ಸೇರಿ ಪ್ಯಾರಾಮೆಡಿಕಲ್ ಮಾಡಿದರು. ಸುಚಿರಾಯದಾಗ ಅವರು ಟ್ರೈನಿಂಗು 3 ತಿಂಗಳು ಮುಗ್ದಿತ್ತು. ಆನಂತರ ನಿನ್ನೆ 4, 4:30 ಸುಮಾರು ಎಲ್ಲೇ ಇದಕ್ಕೂ ಲ್ಯಾಬಿಗೆ ಹೋಗ್ತೀನಿ ಜಾಬ್ ಟ್ರೈ ಮಾಡಲಿಕ್ಕೆ ಅಂತೇಳಿ ಹೋಗಿದ್ದು, ಮತ್ತೆ ವಾಪಸ್ ಬರಲಿಲ್ಲ ಸರ. ಏನಾಗಿದೆ ನಾವು ರಿಕ್ವೆಸ್ಟ್ ಅದು ಪೊಲೀಸರ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಸ್ವಲ್ಪ ತನಿಖೆ ಮಾಡಿ ಅವ್ರದ್ದು ಇದು ಮಾಡಿ ಅಂಥೇಳಿ.
ಫ್ರೆಂಡ್ ಅಂದ್ರೆ ಫ್ರೆಂಡ್ಶಿಪ್ ಅಥವಾ ಏನು ಮದುವೆ ಹಿಂಗೆ ಏನಾದ್ರು?
ಏನು ರೀ, ಫ್ರೆಂಡ್ ಅಲ್ಲ, ಇಬ್ಬರದು ಮ್ಯಾರೇಜ್ ಫಿಕ್ಸ್ ಮಾಡ್ತೀವಿ ಅಂಥೇಳಿ ಮಾತುಕತೆಯೂ ಆಗಿತ್ತು ಸರ್.
ಇಬ್ಬರದು ಫ್ರೆಂಡ್.
ಅದು ಅವರು ಮಾಮಾರ ಫಾರಿನಲ್ಲಿ ಇರ್ತಾರೆ, ಅವರು ನನ್ನ ಕೂಡ ಬಂದು ಮಾತಾಡಿ ನಾ ವಾಪಸ್ ಬರ್ತೀನಿ ಒಂದು ವರ್ಷ ಬಿಟ್ಟು ಮದುವೆ ಮುಗಿಸೋಣ ಅಂತ ಹೇಳಿದರು. ಆಯಿತು ಸರ್ ಅಂತ ಹೇಳಿದ್ವಿ.
ಇಬ್ಬರಿಗೆ ಒಪ್ಪಿಗೆ ಆಯ್ತು ಹುಡುಗ
ಇಬ್ಬರು ಒಪ್ಪಿಗೆ ಇತ್ತು, ಖುಷಿ ಚಲೋ ಇರಿದ್ರು, ನಗ್ನಗುತ್ತಾ ಇರ್ತಿದ್ರು. ಮನೇಲಿ ಏನು ಪ್ರಾಬ್ಲಮ್ ಆಗಿದೆ ಗೊತ್ತಾಗಿಲ್ಲ ಸರ್.
ಯಾರ ಮನೆಯಲ್ಲಿ ಸರ್?
ಈಕಿ ಮೇಲೆ ಮನೆಯಿಂದ ಏನಾರು ಪ್ರಾಬ್ಲಮ್ ಇರ್ಬೋದು, ಏನಾಗಿತ್ತು ಗೊತ್ತಿಲ್ಲ. ಮನೆ ಚೇಂಜ್ ಮಾಡಿದ್ರು ಅವ್ರು. ಮೊದಲ ತೇಶು ನಗರದಾಗಿದ್ದರು, ಇಲ್ಲಿ ಗಾಂಧಿ ಚೌಕಿಗೆ ಬಂದು ಒಂದು 15 ದಿವಸ ಆಗಿತ್ತು. ಅಲ್ಲಿ ಮನೆ ನನಗೆ ಸರಿ ಅನಿಸ್ತಾ ಇಲ್ಲ, ಮನೆ ಚೇಂಜ್ ಮಾಡಿ ಅಂತ ಹೇಳಿದ್ರು. ಅವ್ರ ಅಪ್ಪಾರು ಏನಂದ್ರತ್ತು, ಇಷ್ಟು ಬೇಗ ಮಾಡ್ಲಿಕ್ಕೆ ಆಗಲ್ಲಮ್ಮ, ನನ್ನ ಪ್ಲಾಟ್ ಅದ ಅಲ್ಲೇ, ಅಲ್ಲೇ ಮನೆ ಕಟ್ಸಿ ಅಲ್ಲೇ ಹೋಗೋಣ ಅಂತ ಹೇಳಿದ್ರಂತ.
ಹ್ಞೂ.
ಆ ನಂತರ ಅವರು ಮೆಸೇಜ್ ಮಾಡಿದ್ದಾಳೆ, ನನಗೆ ಆರಾಮ, ನನಗೆ ಇಲ್ಲಿ ಇರಲಿಕ್ಕೆ ಆಗ್ತಾಯಿಲ್ಲ ಮನೆಯಲ್ಲಿ ಅಂಥೇಳಿ ಹೋಗಿದ್ದು. ಮತ್ತು ಇಲ್ಲಿ ಬಂದು ನೋಡಿದ್ರು ಅವ್ರ ಅಪ್ಪರಿಗೆ ಮಾಡಿದ್ರು.
ಯಾರಿಗೆ ಮೆಸೇಜ್ ಯಾರಿಗೆ ಮಾಡಿದ್ದು ಸರ್? ಅವರಪ್ಪರಿಗೆ.
ಹಾಂ, ನನ್ನ ಮಗಗೂ ಮಾಡ್ಯಾರ ಸರ್.
ಈಗ ನಿಮಗೆ ನಿಮ್ಮ ಮಗು ಗೊತ್ತದ ಏನು ಎಟ್ ಎ ಟೈಮ್ ಯಾವಾಗ ಮಾಡಿದ್ದು ಮೆಸೇಜ್?
ಹೌದು, ಮೇ ಬಿ 7:30ಗೆ ಮಾಡ್ಯಾರ ಸರ್.
ಏನಂತ ಹೇಳಿ ಮೆಸೇಜ್?
ಅದೇ ನಾನು ವಾಪಸ್ ಬರಲ್ಲ, ಇಲ್ಲಿ ಇರ್ತೀನಿ, ನೀವು ಬಂದು ನನಗೆ ಒಯ್ಯಿರಿ, ಲೊಕೇಶನ್ ಕಳಿಸ್ತೀನಿ ಅಂತ ಹೇಳಿದ್ಲು. ಲೊಕೇಶನ್ ಕಳಿಸ್ಲಿಲ್ಲ.
ಹ್ಞೂ.
ಆನಂತರ ಸಾದಿಕ್ ಶೇಖ್ ಸರ, ನಮ್ಮದು ಟೌನ್ದು CPI ಸರ್ಗೆ ನಾನು ಕಾಲ್ ಮಾಡಿದೆ. ಅವರು ಹಿಂಗೆ ಹುಡುಗಿದು ಮಿಸ್ಸಿಂಗ್ ಆಗಿತ್ತು ಸರ, ಹಾಗಾದ್ರೆ ಲೇಡೀಸ್ ಆಗ್ತೈತೆ ಸ್ವಲ್ಪ ನೋಡಿರಿ ಸರ್ ಅಂತೇಳಿ ಅವ್ರ ನಂಬರ್ ಕಳಿಸಿದ್ರು. ನಂಬರ್ ಕಳಿಸಿದ್ದೆ, ಅವರು ಬಂದುಬಿಟ್ರೆ 10 ನಿಮಿಷದಾಗ ಬಂದು ನಾನು ಕರ್ಕೊಂಡು ಈ ಏರಿಯಲ್ಲಿ ಎಲ್ಲ ಸರ್ಚ್ ಮಾಡಿದ್ವಿ ಸರ್, 1, 1:30 ಮಟ್ಟ ಏನು ಗುರ್ತಾಗಿಲ್ಲ ಸರ್. ಅಲ್ಲಿ ರಾತ್ರಿಗೆ ಕತ್ಲಿತ್ತು. ಈ ಕಡೆ ಆಮೇಲೆ ಹೈವೇ ಆ ಕಡೆ ಎಲ್ಲ ಸರ್ಚ್ ಮಾಡಿದ್ವಿ, ಕೆರೆ ಇತ್ತಲ್ಲೇ ಕೆರೆ ಕಡೆನೂ ಹೋಗಿ ನೋಡಿದ್ದೆವು ಸರ್. ಆನಂತರ ಬೆಳಗ್ಗೆ ಬಂದು ನೀವು ಮತ್ತೊಂದು ಸಲ ನೋಡಿ ಅಂತ ಹೇಳಿದರು ಅವರು. ಬಂದೆವು ಸರ್. ಬೆಳಗ್ಗೆ ಬಂದಿರ್ಕೊಳ್ಳೆ ನಮಗೆ ಸ್ಪಾಟ್ನಾಗ ಗುರ್ತಾಯ್ತು, ಇಲ್ಲಿ ಬುರ್ಕೆ ನೋಡಿ ಗುರ್ತಾಯ್ತು ಸರ್.
ಈಗ ನೋಡಿದಾಗ ಏನು ಅನ್ನಿಸ್ತು ನಿಮ್ಗೆ? ಅದು ಯಾವ ರೀತಿ Murder ಅಥವಾ ಏನು ಅವರ ಸೂಸೈಡು?
ಅಂದ್ರೆ ಹ್ಯಾಂಗಿಗಿದ್ರು ನಾವು ಅಂತ ತಿಳ್ಕೊತಿದ್ವಿ ಸರ್. ಯಾಕಂದರೆ ಕೆಳಗೆ ಬಿದ್ದಿದ್ದಾಳೆ, ಆಮೇಲೆ ಚಪ್ಪಲಿ ಗಿಪ್ಲಿನೂ ಹಂಗೆ ಇಟ್ಟಿದ್ದಂಗೆ ಆಗಿದೆ. ಇದು Murder ಮತ್ತು ನಮಗೂ ಅಷ್ಟು ಐಡಿಯಾ ಬರ್ತಾಯಿಲ್ಲ ಸರ್. ನಾವು ಪೊಲೀಸ್ ಅಧಿಕಾರಿಗೆ ಅದೇ ರಿಕ್ವೆಸ್ಟ್ ಮಾಡ್ತೀವಿ ಸರ್, ಅದು ಅವರು ಇದು ಮಾಡ್ಕೊಳ್ಳಿ.
ಅಲ್ಲಿ ನಿಮ್ಗೆ ನೋಡಿದ್ರೆ ಏನು ಅನ್ಸುತ್ತೆ ಅಂತ
ಇದು ಅಕ್ಕಿ ಇಲ್ಲೇ ಬಂದಿರ್ಬೋದು, ಏನಾರು ಬಂದಿರ್ಬೋದು, ಏನಾರು ಅಟ್ಯಾಕ್ ಆಗಿರ್ಬೋದು ಅಂತ ತಿಳ್ಕೊತೀವಿ ಸರ್. ಯಾಕಂದರೆ ಇಷ್ಟು ದೂರ ಬರೋದು ಅಕ್ಕಿಗೆ ಇದೇ ಇಲ್ಲ ಸರ್ ಧೈರ್ಯ. ಅಲ್ಲಿ ಅಷ್ಟು ಅಡ್ಡಾಡಿದ್ದಕ್ಕೆ ಅಲ್ಲ ಅಕ್ಕಿ, ಮನೆ ಬಿಟ್ಟು 6 ಗಂಟೆಗೆ ಒಳಗೆ ಮನೆಗೆ ಇರ್ತಿದ್ಲು ಅಕ್ಕಿ.
ಅದಕ್ಕೆ ಯಾರ ಮೇಲೆ ಡೌಟ್ ಇಲ್ಲ ಸರ್, ಯಾರಿಗೆ ಡೌಟ್ ಇಲ್ಲ, ಏನಿಲ್ಲ.
ಯಾರ್ದ್ರ ಮೇಲೆ ಡೌಟ್ ಹಂಗೇನಾದರೂ ಬಂದರೆ?
ಆಕೆ ಒಂದು ಮಾತು ಬಿಟ್ಟು ನಮಗೆ ಹೇಳಿದ್ರು ನಾವು ಕರ್ಕೊಂಡು ಬಂದು ಮದುವೆ ಮಾಡಿಕೊಂಡೆ ಇಟ್ಕೊಂಡು ಬಿಡ್ತಿದ್ವಿ ಸಣ್ಣದಾಗಿ. ಆಕೆ ನಮಗೆ ಒಂದು ಮಾತು ಹೇಳಿದ ಸರ್, ಪಾಪ ನಮ್ಗೆ ಹಿಂಗೈತಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಾನೇ ಕರ್ಕೊಂಡು ಹೋಗಿ ಬಂದು ಇದು ಏನಾರು ಮಾಡ್ತಿದ್ವಿ ಸರ್.
ಒಂದು ಪ್ರಾಬ್ಲಮ್ ಅಂದ್ರೆ ಏನಂತ ಪ್ರಾಬ್ಲಮ್ ಅಂತ ಹೇಳಿದ್ರೆ?
ಏನು ಪ್ರಾಬ್ಲಮ್ ಗೊತ್ತಾಗಿಲ್ಲ ಸರ್. ಸತ್ತು ಹೋಗಿದ್ದಾಳೆ ಹೆಂಗಂತ ಕೇಳ್ಕೋಬೇಕು ಸರ್.
ಅಲ್ಲಿ ಮೆಸೇಜ್ ಮಾಡೋಕ್ಕೆ ಕಾರಣ ಏನಂತಂದ್ರೆ ಆ ಥರ?
ಅಲ್ಲೇ ಮನೆಯಲ್ಲಾಗೆ ಇರೋಕ್ಕಾಗಲ್ಲ, ನಾನು ಹೋಗ್ತಾಯಿದ್ದೀನಿ, ನನಗೆ ಎಲ್ಲಾದ್ರು ಬಂದು ಒಯ್ಯಿರಿ ಅಂತ ಅಷ್ಟೇ ಮೆಸೇಜ್ ಬಂದಿದೆ, ಅಷ್ಟೇ ಮೆಸೇಜ್ ಬಂದಿದೆ.
ಓ, ಅಷ್ಟೇ.
ಆನಂತರ ಒಟ್ಟು ರೆಸ್ಪಾನ್ಸೇ ಇಲ್ಲ. ಇಡೀ ರಾತ್ರಿನೂ ಫೋನ್ ಮಾಡಿದ್ವಿ, ಬೆಳಗಿನ ಮಟ್ಟ ಫೋನ್ ಮಾಡಿ ಮಾಡಿ ಸ್ವಿಚ್ ಆಫ್ ಆಗಿದೆ. ಆನಂತರ ಸರ್ ಏನಂದರು, ಬೆಳಗ್ಗೆ ನೀವು ಬರ್ರಿ, ಬಂದು ಇದು ಮಾಡ್ಕೋರಿ, ನೀವು ಮತ್ತೊಂದು ಸಲ ಟ್ರೈ ಮಾಡಿರಿ, 11 ಗಂಟೆಗೆ ಬಂದು ಮಿಸ್ಸಿಂಗ್ ಕೇಸ್ ಮಾಡೋದು ಕಂಪ್ಲೀಟ್ ಮಾಡಿರಿ ನೋಡೋದು ಅಂತ ಹೇಳಿ ಅಷ್ಟು ಹೇಳಿದ್ರು. ಬಾಡಿ ಸಿಕ್ಕ ಮೇಲೆ ಮತ್ತೆ ವಾಪಸ್ ಹೇಳಿದೆ, ಇಲ್ಲ ಸರ್ ಬಾಡಿನ ಸಿಕ್ಕಿದೆ ಅಂದ್ಕೊಳ್ಳಿ. ಅವ್ರು ಏನಂದ್ರೆ ರೂರಲ್ಗೆ ಬರ್ತಿದೆ, ನಾ ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ, ನೀವು ಅಲ್ಲೇ ಇದು ಮಾಡ್ಕೋರಿ, ಮುಂದಿನ ತನಿಖೆ ಮಾಡ್ಕೋರಿ ಅಂತ ಹೇಳಿದ್ರು.